ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದರ ಇತಿಹಾಸದ ಬಗ್ಗೆ ನಿಮಗೆಷ್ಟು ಗೊತ್ತಿದೆ? ನನಗಂತೂ ಏನೂ ಗೊತ್ತಿರಲಿಲ್ಲ. ನಾನು ತಿಳ್ಕೊಂಡು ನಿಮಗೆ ತಿಳಿಸೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ಕೊನೆಯವರೆಗೂ ನೋಡಿದರೆ ಇದರ ಇತಿಹಾಸದ ಬಗ್ಗೆ ಸಾಕಷ್ಟು ವಿಷಯಗಳು ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಈ ವಿಡಿಯೋ ನೋಡಿ ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಆಶೀರ್ವಾದ ಮಾಡಿದರೆ ಇನ್ನೂ ಇದೇ ರೀತಿ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡಿ ನಿಮಗೆ ತಲುಪಿಸ್ಬೋದು ಅಲ್ವಾ? ಈ ವಿಡಿಯೋನ ಕೊನೆ ತನಕ ನೋಡಿ.
ನನ್ನ ಹೆಸರು ಶರತ್ ದೀಕ್ಷಿತ್ ಅಂತ. ಇದು ಕಾಡು ಮಲ್ಲೇಶ್ವರ ಕ್ಷೇತ್ರ. ಈ ಒಂದು ಇದು ಬಂದು ಕಾಡಾಗಿತ್ತಂತೆ ಮೊದಲು. ಇದು ಸ್ವಯಂಭೂ ಮೂರ್ತಿ, ಇದು ಉದ್ಭವ ಲಿಂಗ. ಈ ಒಂದು ಮಲ್ಲೇಶ್ವರ ಅಂತ ಹೆಸರು ಬಂದಿರೋದೇ ಈ ಒಂದು ದೇವರಿಂದ. ಈ ಒಂದು ಮುಂಚೆ ಬಂದು ಒಂದು 1669ರಲ್ಲಿ ಶಿವಾಜಿ ಅವರಣ್ಣ ಬಂದು ಈ ದೇವಸ್ಥಾನದ ಜಾಗ ಕೊಟ್ಟಿದ್ದಾರೆ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ. ಅದು ಬಂದು ಶಿಲಾಶಾಸನದಲ್ಲಿ ಕೆತ್ತಿಸಿದ್ದಾರೆ. ಆ ದಿನ ಬಂದ್ಬಿಟ್ಟು 1669ರಲ್ಲಿ ಸೂರ್ಯಚಂದ್ರ ಇರೋರ್ಗು ಈ ದೇವಸ್ಥಾನ ಹೊಡಿಬಾರ್ದು, ಹೊಡೆದವ್ರಿಗೆ ಕಾಶಿಲಿ ಗೋಹತ್ಯೆ ಮಾಡಿದ ಪಾಪ ಬರುತ್ತೆ ಅಂತ ಒಂದು ಬರ್ಸಿದ್ದಾರೆ. ಅದು ಶಿಲಾಶಾಸನದಲ್ಲಿದೆ. ಒಂದು 700-800 ವರ್ಷದ ದೇವಸ್ಥಾನ ಇತಿಹಾಸ ಇರುವಂಥ ದೇವಸ್ಥಾನ. ಸ್ವಯಂಭೂ ಮೂರ್ತಿ, ಉದ್ಭವ ಮೂರ್ತಿ. ಆಮೇಲೆ ಭ್ರಮರಾಂಬ ದೇವಿ ಇದೆ. ಭ್ರಮರಾಂಬ ದೇವಿ ಮುಂದೆ ಶ್ರೀಚಕ್ರ ಇದೆ. ಶ್ರೀಚಕ್ರ ಬಂದ್ಬಿಟ್ಟು ಶಿಲೆಯಲ್ಲಿದೆ. ಶಿಲೆಯಲ್ಲಿ ಬಂದು ಪ್ರತಿಷ್ಠೆ ಮಾಡಿರೋದು ಶೃಂಗೇರಿ 5ನೇ ಗುರುಗಳು ಶ್ರೀ ನರಸಿಂಹಭಾರತಿಗಳು ಅಂತ ಅವ್ರು ಬಂದು ಪ್ರತಿಷ್ಠೆ ಮಾಡಿರೋದು. ಅದು ತುಂಬ ವಿಶೇಷ ಇದೆ. ಆಮೇಲೆ ಶಿವರಾತ್ರಿಗಳು, 4 ಕಾರ್ತಿಕ್ ಸೋಮವಾರ, ಅದೆಲ್ಲ ತುಂಬ ವಿಶೇಷ. ಸ್ವಾಮಿ ಬಂದು ಸ್ವಯಂಭೂ ಮೂರ್ತಿ. ಸ್ವಯಂಭೂ ಮೂರ್ತಿ ಬಂದು ತುಂಬ ತುಂಬ ಇದು ಸಿಗೋದು. ಅದರಲ್ಲಿ ತುಂಬ ವಿಶೇಷ ಶಕ್ತಿಶಾಲಿ ದೇವರು ಇರೋದ್ರಿಂದ ತುಂಬ ವಿಶೇಷತೆಗಳಿದೆ ದೇವರು.
ನೋಡಿ, ನಮ್ಮ ಬೆಂಗಳೂರಲ್ಲಿ ತುಂಬ ಪ್ರಸಿದ್ಧವಾದ ಕ್ಷೇತ್ರಗಳಲ್ಲಿ 4 ಕ್ಷೇತ್ರಗಳಲ್ಲಿ ಕಾಡು ಮಲ್ಲೇಶ್ವರ ಅನ್ನೋದು ಸ್ವಯಂಭೂ ಕ್ಷೇತ್ರವಾಗಿದೆ. ಈ ಸ್ವಯಂಭೂ ಕ್ಷೇತ್ರ ಬಂದ್ಬಿಟ್ಟು ಸ್ವಾಮಿ ಯಾವಾಗ ಉದ್ಭವ ಆದರು ಅಂತ ಗೊತ್ತಿಲ್ಲ. ಅದೇ ರೀತಿಯಲ್ಲಿ ಈ ಸ್ವಾಮಿ ಹೊರಗಡೆ ಲೋಕ ಗೊತ್ತಾಗಿ ಇಲ್ಲಿ ರುದ್ರ ಸ್ವರೂಪ ಇದೆ ಅಂತ ಗೊತ್ತಾಗಿ ಸುಮಾರು 800 ವರ್ಷದ ಮೇಲ್ಗಡೆ ಆಗುತ್ತೆ. ಅದೇ ರೀತಿಯಲ್ಲಿ ಈ ಥರ ಒಂದು ಸ್ಟ್ರಕ್ಚರ್ ಬರಬೇಕಾದ್ರೆ ಈ ದೇವಸ್ಥಾನ 357 ವರ್ಷ ಆಗ್ತಾಯಿದೆ. ಮೂರ್ತಿ, ತೀರ್ಥ, ವೃಕ್ಷ ವಿಶೇಷವಾಗಿರೋದ್ರಿಂದ ಇದು ಕ್ಷೇತ್ರ ಅನ್ಸ್ಕೊಳ್ಳುತ್ತೆ. ಅದೇ ರೀತಿಯಲ್ಲಿ ಮೂರ್ತಿ ಸ್ವಯಂಭೂ ಮೂರ್ತಿಯಾಗಿರೋದ್ರಿಂದ, ಅದೇ ರೀತಿಯಲ್ಲಿ ತೀರ್ಥ ವೃಷಭಾವತಿ ನದಿ ತೀರ್ಥ, ಅದನ್ನೇ ಇವಾಗ ದಕ್ಷಿಣಮುಖ ನಂದಿ ತೀರ್ಥ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ವೃಕ್ಷ ಬಂದ್ಬಿಟ್ಟು ಪಾರಿಜಾತ ಮತ್ತು ಬಿಲ್ವ ವೃಕ್ಷ ಕ್ಷೇತ್ರ ವೃಕ್ಷವಾಗಿರೋದ್ರಿಂದ ಮೂರ್ತಿ, ತೀರ್ಥ, ವೃಕ್ಷ ವಿಶೇಷವಾಗಿರೋದ್ರಿಂದ ಇದು ಕ್ಷೇತ್ರ, ಪುಣ್ಯಕ್ಷೇತ್ರ ಅನಿಸ್ಕೊಳ್ಳುತ್ತೆ. ಇಲ್ಲಿ ಏನಪ್ಪ ವಿಶೇಷ ಇದೆ ಅಂದರೆ, ಒಂದು 2 ನಿಮಿಷ ಬಂದು ಧ್ಯಾನ ಮಾಡಿದ್ರೆ ಸಾಕು. ಇಲ್ಲಿ ಏನಕ್ಕೆ ಕಾಡು ಮಲ್ಲೇಶ್ವರ, ಕಾಡು ಮಲ್ಲಿಕಾರ್ಜುನ ಅಂತ ಹೆಸರಿಟ್ಟಿದ್ದಾರೆ ಅಂದರೆ, ಆಲ್ರೆಡಿ ಶ್ರೀಶೈಲಮಲ್ಲಿ ಬಂದು ಜ್ಯೋತಿರ್ಲಿಂಗ ಕ್ಷೇತ್ರ ಇದೆ. ಆ ಜ್ಯೋತಿರ್ಲಿಂಗ ಕ್ಷೇತ್ರ ಇರೋದ್ರಿಂದ ಅಲ್ಲಿ ಅವರು ಭ್ರಮರಾಂಬಿಕಾ ದೇವಿ ಸಮೇತ ಮಲ್ಲಿಕಾರ್ಜುನರು. ಆ ಹೆಸರು ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ಹೇಳಿ ನಮ್ಮ ಹಿರಿಯರು ಇಲ್ಲಿ ಬಂದು ಶ್ರೀ ಭ್ರಮರಾಂಬಿಕಾ ದೇವಿ ಸಮೇತ ಕಾಡು ಮಲ್ಲಿಕಾರ್ಜುನ ಅಂತ ಹೆಸರಿಟ್ಟಿರ್ತಕ್ಕಂಥದ್ದು. ವೇರ್ is the, ಎಲ್ಲಿ ಮಲ್ಲಿಕಾರ್ಜುನರು ಅಂದರೆ ಶ್ರೀಶೈಲ, ಕಾಡು ಮಲ್ಲಿಕಾರ್ಜುನ ಅಂದರೆ ಕರ್ನಾಟಕ ಪ್ರದೇಶ, ಬೆಂಗಳೂರು ಮಲ್ಲೇಶ್ವರಂ ಅಂತ ಹೆಸರು. ಈ ಸ್ವಾಮಿಯ ಹೆಸರು ಮೂಲವರಿಗೆ ಶ್ರೀ ಕಾಡು ಮಲ್ಲಿಕಾರ್ಜುನ ಅಂತ ಹೆಸರು, ಉತ್ಸವರಿಗೆ ಮಲ್ಲೇಶ್ವರರು ಅನ್ನೋ ಹೆಸರು ಇರೋದ್ರಿಂದ ಈ ಏರಿಯಾ ಹೆಸರು ಮಲ್ಲೇಶ್ವರಂ ಅಂತ ಹೆಸರು. ಅದೇ ರೀತಿಯಲ್ಲಿ ಈ ದೇವಸ್ಥಾನ ಇತ್ತೀಚೆಗೆ ಸುಮಾರು ಒಂದು 20-25 ವರ್ಷ ಕಾಲದಲ್ಲಿ ಪುನರುದ್ಧಾರಣ ಆಗೋದಕ್ಕೆ ಮೂಲ ಕಾರಣವಾಗಿರ್ತಕ್ಕಂಥವರು ನಮ್ಮ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದವರಿಂದ ಡೆವಲಪ್ಮೆಂಟೇಷನ್ ಆಗ್ತಾ ಇದೆ. ಅದರ ಅಧ್ಯಕ್ಷರು BK Shivaram ಅನ್ನೋರಿಂದನೂ ಈ ದೇವಸ್ಥಾನ ಅನ್ನೋರಿಂದ ಈ ದೇವಸ್ಥಾನ ಎಲ್ಲ ಎಷ್ಟು ಇಂಪ್ರೂವ್ಮೆಂಟ್ ಆಗೋದಕ್ಕೆ, ಸದ್ಯಕ್ಕೆ ಈ ಕಲಿಯುಗದಲ್ಲಿ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಒಂದು ಸಾಧ್ಯತೆ ಇರೋದ್ರಿಂದ ಅವರಿಗೆ ನಾವು ಈ ಏರಿಯಾವಾಸಿ ಅನ್ನೋದ್ರಿಂದ ಅವರಿಗೆ ಧನ್ಯವಾದಗಳನ್ನು ಹೇಳಬೇಕಾಗಿರುತ್ತೆ. ಇದೇ ರೀತಿಯಲ್ಲಿ ಈಗ ಇತ್ತೀಚೆಗೆ ಈ ದೇವಸ್ಥಾನಕ್ಕೆ, ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ 17 ವರ್ಷಕ್ಕೆ ಮುಂಚೆ ರಾಜಗೋಪುರ ಇರಲಿಲ್ಲ. ಇಷ್ಟು ಜಾಂಬೋ ಅಂತ ಏರಿಯಾ ಇರೋದ್ರಲ್ಲಿ ಒಂದು ಕ್ಷೇತ್ರದಲ್ಲಿ ರಾಜಗೋಪುರ ಇಲ್ದಾಗಿರೋದನ್ನು ಅವರು ನಿರ್ಮಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅದೇ ರೀತಿಯಲ್ಲಿ ಹೊಸ ತೇರು, ಅದೇ ರೀತಿಯಲ್ಲಿ ಪ್ರಥಮ ಬಾರಿಗೆ ನಮ್ಮ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ಸಹಸ್ರ ಬಲಮುರಿ ಶಂಖಾಭಿಷೇಕ, ಸಹಸ್ರ ಕಳಸಾಭಿಷೇಕ ಮಾಡಿದ್ವಿ. ಇವೆಲ್ಲ ಬಂದ್ಬಿಟ್ಟು ನಮ್ಮ ಡಿಕೇಟ್ಗಳಲ್ಲಿ ಇದೆಲ್ಲ ಆಗೋದಕ್ಕೆ ಕಾರಣವಾಗಿದ್ದವರು ಅವರು ಯಾರು? ಶ್ರೀ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ಅಧ್ಯಕ್ಷರು. ಅದೇ ರೀತಿಯಲ್ಲಿ ಇಲ್ಲಿ ಸ್ವಾಮಿ ಬಂದ್ಬಿಟ್ಟು ನೆಲೆಗೊಂಡಿರೋದ್ರಿಂದ ಇಲ್ಲಿ ಬಂದು ಒಂದೆರಡು ನಿಮಿಷ ಸ್ವಾಮಿಯನ್ನು ಧ್ಯಾನ ಮಾಡಿದ್ರೆ ಸಾಕು. ಬರಬೇಕು ಅಂತ ತಿಳಿಯೋದೇ ತುಂಬ ವಿಶೇಷವಾಗಿ. ಯಾಕೆಂದರೆ ಯಾವ ಕ್ಷೇತ್ರಕ್ಕೆ ಹೋದರೂ ಹಿರಿಯವರು ಏನು ಹೇಳ್ತಾರೆ, ಪುನರ್ದರ್ಶನ ಶೀಘ್ರಮೇವ ಪುನರ್ದರ್ಶನ ಪ್ರಾಪ್ತಿರಸ್ತು ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಬರುವಾಗ ಪುನರ್ ಪುನರ್ ಅಂದರೆ ಶೀಘ್ರಮೇವ ಪುನರ್ ಪುನರ್ ದರ್ಶನ ಆಗ್ತಾ ಇರಬೇಕು. ಮಂಗಳಗಳು, ಮಂಗಳ ಅಂದರೆ ಶಿವನ ದರ್ಶನ ಆಗ್ತಾ ಇರಬೇಕು. ಶಿವ ಅಂದರೆ ಮಂಗಳ, ಮಂಗಳ ಅಂದರೆ ಶಿವ ಅಂತ. ಸೋಮವಾರಗಳಲ್ಲಿ ಶಿವನಿಗೆ ಪ್ರತಿ ದಿವಸನೂ ರುದ್ರಾಭಿಷೇಕ ಇರುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಸಾವಿರಾರು ಜನ ಬಂದು ದರ್ಶನ ಮಾಡ್ತಕ್ಕಂಥದ್ದು ಕ್ಷೇತ್ರವಾಗಿರೋದ್ರಿಂದ ಸೋಮವಾರ ಶಿವನಿಗೆ ವಿಶೇಷವಾಗಿ ಇಲ್ಲಿ, ಅದೇ ರೀತಿಯಲ್ಲಿ ಅಷ್ಟಮಿ ದಿವಸಗಳಲ್ಲಿ ಕಾಳಭೈರವರಿಗೆ, ಗುರುವಾರ ದಿವಸ ಗುರು ದಕ್ಷಿಣಾಮೂರ್ತಿಗೂ ವಿಶೇಷವಾಗಿ ಇಲ್ಲಿ ಪೂಜೆ, ಅಭಿಷೇಕ, ಆರಾಧನೆ ನಡೆಯುತ್ತೆ. ಅದೇ ರೀತಿಯಲ್ಲಿ ಕಾರ್ತಿಕ ಸೋಮವಾರಗಳಲ್ಲಿ ಸಾವಿರಾರು ಸ್ಥಳೀಯಸ್ಥರು, ಸಾವಿರಾರು ಜನ ಇಲ್ಲಿ ಬಂದು ಮಣ್ಣಿನ ದೀಪಗಳನ್ನು ಬೆಳಗಿಸೋ ಒಂದು ಕಾರ್ಯಕ್ರಮ ಇರೋದರಿಂದ ಇಲ್ಲಿ ಈಗಲ್ಲ, ಆಗಿನ ಕಾಲದಿಂದನೇ ಈ ಕಾರ್ತಿಕ ಸೋಮವಾರಗಳಲ್ಲಿ ವಿಶೇಷವಾಗಿ 4 ಸೋಮವಾರ ಅಥವಾ 5 ಸೋಮವಾರಗಳಲ್ಲಿ ವಿಶೇಷವಾಗಿ ಜನ ತುಂಬಿರ್ತಾರೆ. ಆವಾಗ ಸಾವಿರಾರು ಜನ ಬಂದು ದೇವನ ದರ್ಶನ ಮಾಡಿ ದೀಪಗಳನ್ನು ಬೆಳಗಿಸೋ ಒಂದು ಕಾರ್ಯಕ್ರಮ ಇರುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ವಿಶೇಷವಾಗಿ ಬ್ರಹ್ಮೋತ್ಸವವು ಶಿವರಾತ್ರಿ ಮುಂಚಿತವಾಗಿ 6 ದಿವಸಕ್ಕೆ ಮುಂಚಿತವಾಗಿ ಬ್ರಹ್ಮೋತ್ಸವ ಸ್ಟಾರ್ಟ್ ಆಗುತ್ತೆ. ಶಿವರಾತ್ರಿ ದಿವಸ 7ನೇ ದಿವಸ, 8ನೇ ದಿವಸ ರಥೋತ್ಸವ. ಯಾವತ್ತೂ ಶಿವರಾತ್ರಿ ಆಗಿದ್ದ ಮಾರನೇ ದಿವಸನೇ ಬ್ರಹ್ಮ ರಥೋತ್ಸವ ಇರುತ್ತೆ. ಈ ಬ್ರಹ್ಮ ರಥೋತ್ಸವ ನಮ್ಮ ಈ ಕಾಡು ಮಲ್ಲೇಶ್ವರದಲ್ಲಿ ತುಂಬ ವಿಶೇಷವಾಗಿ, ನಮ್ಮ ಬೆಂಗಳೂರು ಕಡೆ ತುಂಬ ವಿಶೇಷವಾಗಿ ತೇರಿನ ಆಚರಣೆ ಇರುತ್ತೆ. ಈ ತೇರು ಬಂದು ಶಿವರಾತ್ರಿ ಆಗಿದ್ದ ಮಾರನೇ ದಿವಸದಲ್ಲಿ ಗಣಪತಿ ಅನ್ನ ಕ್ಷೇತ್ರ ಗಣಪತಿಯಾದ ಪ್ರಸನ್ನ ಗಣಪತಿದು ಒಂದು ತೇರು, ಈ ಕ್ಷೇತ್ರದಲ್ಲಿರ್ತಕ್ಕಂಥ ವಳ್ಳಿ ದೇವಸೇನಾ ಸಮೇತ ಶ್ರೀ ಕಲ್ಯಾಣ ಸುಬ್ರಹ್ಮಣ್ಯೇಶ್ವರಂದು ಇನ್ನೊಂದು ತೇರು, ಅದೇ ರೀತಿಯಲ್ಲಿ ಶಿವಪಾರ್ವತಿಯಾದ ಭ್ರಮರಾಂಬಿಕಾ ದೇವಿ ಸಮೇತ ಮಲ್ಲೇಶ್ವರದ್ದು ಇನ್ನು ದೊಡ್ಡ ತೇರು. ಈ 3 ತೇರು ಬೆಳಗ್ಗೆ ಒಂದು 11 ಗಂಟೆಗೆ ಪ್ರಾರಂಭವಾದರೆ ಸಾಯಂಕಾಲ ಒಂದು 8, 8:30ಗೆ ಮುಗಿದು ಯಥಾ ಸ್ಥಿತಿಗೆ ಬರುವಂಥ ಸಾಧ್ಯತೆ ಇರೋದ್ರಿಂದ ವಿಶೇಷವಾಗಿ ಇಲ್ಲಿ ಬ್ರಹ್ಮ ರಥೋತ್ಸವ ವಿಶೇಷವಾಗಿ ಆಚರಣೆ ಇರುತ್ತೆ.